ಭವಸಂಚಿತ ಪಾಪೌಘ ವಿಧ್ವಂಸನ ವಿಚಕ್ಷಣಂ ವಿಘ್ನಾಂಧಕಾರ ಭಾಸ್ವಂತಂ ವಿಘ್ನರಾಜಮಹಂ ಭಜೆ ವಿಘ್ನರಾಜಮಹಂ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಆಶಾ ಅಂಕಿತಾ ಕಶ್ಯಪ್. ಇದು ಕುಂಭರಾಶಿಯವರ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಮಾಸ ಭವಿಷ್ಯವಾಗಿದ್ದು ಸಂಕ್ಷಿಪ್ತವಾಗಿ ನಾನು ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ಯಾವ ಯಾವ ಗ್ರಹಗಳು ಯಾವ ಯಾವ ಭಾವಗಳಲ್ಲಿ ಸ್ಥಿತರಿದ್ದಾರೆ ಅಂತ ನಾವು ನೋಡೋಣ. ನೋಡಿ, ನಿಮ್ಮ ರಾಶಿಯಲ್ಲಿಯೇ ರಾಹುಗ್ರಹರ ಸಂಚಾರ ಇದೆ. ಮತ್ತು ಎರಡರಲ್ಲಿ ಶನಿ ಮಹಾತ್ಮರು ಹಿಮ್ಮುಖ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಐದರಲ್ಲಿ ಶುಕ್ರ ಮತ್ತು ಗೃಹ ಗುರುಗ್ರಹರ ಸಂಚಾರ ಇದ್ದರೆ ಆರರಲ್ಲಿ ಬುಧ ಹಾಗೂ ಸೂರ್ಯಗ್ರಹರ ಸಂಚಾರ ಇದೆ. ಏಳನೇ ಭಾವದಲ್ಲಿ ಕೇತುಗ್ರಹರಿದ್ದಾರೆ. ಆಗಸ್ಟ್ ಹದಿನೆಂಟರಂದು ಸೂರ್ಯಗ್ರಹರು ಇದೇ ಏಳನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಹಾಗೆಯೇ ಆಗಸ್ಟ್ ಇಪ್ಪತ್ತೊಂದರಂದು ಶುಕ್ರಗ್ರಹರು ಆರನೇ ಮನೆಗೆ ಬರ್ತಾರೆ. ಐದರಲ್ಲಿರ್ತಕ್ಕಂಥ ಶುಕ್ರಗ್ರಹರು ಆರನೇ ಆರನೇ ಮನೆಗೆ ಬಂದು ಸಂಚಾರವನ್ನು ಮಾಡ್ತಾರೆ. ಗ್ರಹಗಳ ಸ್ಥಿತಿಗತಿ ಹೀಗಿರಬೇಕಾದ್ರೆ ನಿಮಗೆ ಶುಭ ಫಲ ಎಷ್ಟು, ಅಶುಭ ಫಲ ಎಷ್ಟು ಅಂತ ನಾವು ನೋಡೋದಾದರೆ ಒಂದು ಶೇಕಡ ಎಪ್ಪತ್ತೈದರಷ್ಟು ಶುಭ, ಇಪ್ಪತ್ತೈದರಷ್ಟು ಅಶುಭ ಅಂತ ನಾವು ಹೇಳ್ಬೋದು. ಚೆನ್ನಾಗಿದೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ತುಂಬಾ ಚೆನ್ನಾಗಿದೆ. ಒಳ್ಳೆಯ ಯಾರೆಲ್ಲ ಉದ್ಯೋಗಿಗಳಿರ್ತೀರಾ ಅವ್ರಿಗೆ ಒಂದು ಉನ್ನತಿ, ಪ್ರಗತಿ ಇವೆಲ್ಲವನ್ನು ನೀವು ಕಾಣ್ತೀರಿ ಉದ್ಯೋಗದಲ್ಲಿ. ಹಾಗೆಯೇ ಉದ್ಯಮಿಗಳಿಗೂ ಕೂಡ, ವ್ಯಾಪಾರೋದ್ಯಮಿಗಳು ಕೂಡ ಒಳ್ಳೆ ಲಾಭ, ಧನ ಲಾಭ ಇದೆ. ಮತ್ತು ಎಲ್ಲ ವ್ಯಾಪಾರಗಾರರಿಗೆ ದಿನಸಿ ಅಂಗಡಿ ವ್ಯಾಪಾರರಿರ್ಬೋದು, ಹಾಗೆಯೇ ಬೆಳ್ಳಿ ಬಂಗಾರ ವ್ಯಾಪಾರಿಗಳಿರ್ಬೋದು, ಮತ್ತು ಹಣ್ಣು ಹೂ ಹಣ್ಣು ವ್ಯಾಪಾರಿಗಳಿಗೆ ಎಲ್ಲರಿಗೂ ಕೂಡ ಈ ಒಂದು ಆಗಸ್ಟ್ ತಿಂಗಳು ಅಧಿಕ ಲಾಭವನ್ನೇ ತಂದುಕೊಡುತ್ತೆ. ಮತ್ತು ಕುಂಭರಾಶಿಯವರಿಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, ಯಾರಾದರೂ ಸೊ ಕುಂಭರಾಶಿಯ ಯಾರಾದರೂ ಸಾಲವನ್ನೇನಾದರೂ ಮಾಡಿದರೆ ಆ ಸಾಲವನ್ನು ನೀವು ಈ ಆಗಸ್ಟ್ ತಿಂಗಳಲ್ಲಿ ತೀರಿಸ್ತೀರಿ. ಇದಷ್ಟು ನಿಮಗೆ ತೃಪ್ತಿನ ತಂದುಕೊಡುತ್ತೆ, ತುಂಬಾ ತೃಪ್ತಿಯನ್ನು ತಂದುಕೊಡುತ್ತೆ. ಇನ್ನೇನಪ್ಪ ಅಂತಂದರೆ ತುಂಬಾ ಸಂತೋಷ. ಯಾಕೆಂದರೆ ತುಂಬ ಬಂಧು ಮಿತ್ರರು ಎಲ್ಲರೂ ಕೂಡ ನಿಮ್ಮನ್ನು ಭೇಟಿ ಮಾಡ್ತಾರೆ, ನೀವು ಕೂಡ ಅವರ ಮನೆಗಳಿಗೆ ಭೇಟಿಯನ್ನು ನೀಡ್ತೀರಾ. ಇದರಿಂದ ಅತ್ಯಂತ ಸಂತೋಷ ನಿಮ್ಮದಾಗುತ್ತೆ. ಹಾಗೆ ನೀವು ಕೈ ಹಾಕಿದ ಕಾರ್ಯಗಳಲ್ಲಿ ತುಂಬಾ ನಿಮಗೆ ಯಶಸ್ಸು, ವಿಜಯ ನಿಮ್ಮದಾಗುತ್ತೆ.
ಇನ್ನು ಇನ್ನೊಂದೇನು ಹೇಳ್ಬೋದು ಅಂದರೆ, ಯಾರೆಲ್ಲ ಒಂದು ಸಂತಾನದ ನಿರೀಕ್ಷೆಯಲ್ಲಿದ್ದೀರಿ ಅವರಿಗೆಲ್ಲ ಸಂತಾನ ಲಾಭ ಕೂಡ ಆಗಸ್ಟ್ ತಿಂಗಳಲ್ಲಾಗುತ್ತೆ. ಸಿಹಿ ಸುದ್ದಿಯನ್ನು ಕೆಲ ಕೆಲವರು ಕೇಳ್ತೀರಿ. ಹಾಗೆಯೇ ಈ ನಾಲ್ಕು ಕಾಲಿನ ಪ್ರಾಣಿಗಳು ಯಾವುದು, ಹಸು, ಎಮ್ಮೆ, ಈ ಎಲ್ಲ ಇದರ ಆಡು, ಕುರಿ, ಇವುಗಳ ಮಾರಾಟಗಾರರು ಕೂಡ ಲಾಭವನ್ನು ಪಡ್ಕೊಳ್ತೀರಿ. ಹಾಗೆಯೇ ನಾಲ್ಕು ಚಕ್ರದ ವಾಹನಗಳ ಮಾರಾಟದಿಂದನೂ ಕೂಡ ನಿಮಗೆ ಲಾಭ ಇದೆ ಅಂತ ಹೇಳ್ಬೋದು. ಇನ್ನು ಯಾರೆಲ್ಲ ಕೆಲವರು ಹಳ್ಳಿಗಳಿಂದ ಈ ವ್ಯಾಪಾರ ವ್ಯವಹಾರಕ್ಕಿರ್ಬೋದು ಅಥವಾ ಒಂದು ಕೆಲಸದ ಮೇಲಿರಬಹುದು, ಹಳ್ಳಿಗಳಿಂದ ಪಟ್ಟಣಕ್ಕೆ ಬರ್ತೀರಾ, ವಲಸೆ ಬರ್ತೀರಾ, ಅಂಥವ್ರಿಗೂ ಕೂಡ ತುಂಬ ಒಳ್ಳೆಯದಿದೆ. ಒಳ್ಳೆಯ ಮನೆ ಸಿಗುತ್ತೆ ನಿಮಗೆ. ಒಳ್ಳೆಯ ಮನೆಯಲ್ಲಿ ನೀವು ಮಗನ ಮನೆ ಇರ್ಬೋದು, ಮಗಳ ಮನೆಯಲ್ಲಿ ಇರ್ಬೋದು, ಅಥವಾ ನೀವೇ ಸ್ವತಃ ಮನೆಯನ್ನು ತಗೊಂಡು ನಿಮ್ಮ ಮಕ್ಕಳಿಗೆ ಕೊಟ್ಟು ಅವ್ರ ಜೊತೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಆಗತ್ತೆ. ಇನ್ನು ಸ್ವಲ್ಪ ಆರೋಗ್ಯ ಅಶುಭ ನಾನು ಹೇಳಿದಾಗ ಈ ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಏನಪ್ಪ ಅಂತಂದರೆ ಸ್ವಲ್ಪ ಗಾಯಗಳಾಗ್ತಕ್ಕಂಥದ್ದು ಅಥವಾ ರಕ್ತದೋಷ ಕಾಣಿಸ್ಕೊಳ್ತಕ್ಕಂಥದ್ದು, ಒಂಥರ ಎಷ್ಟು ಚೆನ್ನಾಗಿದ್ದಾರೆ ಇದ್ದಕ್ಕಿದ್ದಾಗೆ ಸ್ವರ್ಗೋಗ್ಬಿಟ್ರಲ್ಲಪ್ಪ ಅನಿಸುತ್ತೆ, ಆ ಥರ ಆಗ್ತಕ್ಕಂಥದ್ದಾಗಬಹುದು. ಇವೆಲ್ಲವೂ ಕೂಡ ನಿಮ್ಮನ್ನು ಕಾಡುತ್ತೆ. ಹೀಗಾಗಿ ಆರೋಗ್ಯದಲ್ಲಿ ನೀವು ಸ್ವಲ್ಪ ಗಮನವನ್ನು ಹರಿಸ್ಬೇಕು. ಅಂದರೆ ಅಂದರೆ ನೋಡೋದಕ್ಕೆ ಬೇಕಾದರೆ ನೀವು ಸ್ವರ್ಗ ಹೋಗಿ, ಕೆಲವರು ಸ್ವರ್ಗ ಹೋಗ್ಬೋದು, ಇನ್ನು ಕೆಲವರು ನೋಡೋಕ್ಕೆ ಸ್ವಲ್ಪ ದಪ್ಪ ಇದ್ರೂ ದೇಹದಲ್ಲಿ ಬಲ ಇಲ್ಲ, ನೋಡೋಕ್ಕೆ ದಪ್ಪ ಇದ್ದಾರೆ ಆದರೆ ಬಲ ಇಲ್ಲ, ಈ ರೀತಿಯ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ ಏನಾದರೂ ತೊಂದರೆಗಳಿದ್ದಲ್ಲಿ ದಯಮಾಡಿ ಫಸ್ಟು ವೈದ್ಯರಲ್ಲಿ ನೀವು ತೋರಿಸ್ಕೊಳ್ಳಿ. ಆಮೇಲೆ ಏನೆಲ್ಲ ಹಬ್ಬಗಳು ಬರ್ತಾಯಿದೆ ಈ ಶ್ರಾವಣ ಮತ್ತು ಭಾದ್ರಪದ ಮಾಸದಲ್ಲಿ, ಆ ಹಬ್ಬಗಳನ್ನು ನೀವು ತುಂಬ ಭಕ್ತಿ ಶ್ರದ್ಧೆಗಳಿಂದ ಆಚರಿಸ್ಕೊಳ್ಳಿ. ಇದರಿಂದ ಕೂಡ ನಿಮಗೆ ಈ ಅನೇಕ ರೋಗಗಳು ಅಥವಾ ನಿಮಗೆ ಬೇಡದೇ ಇರತಕ್ಕಂಥದ್ದು ಕೆಲವು ಅಪಯಶಸ್ಸಿರ್ಬೋದು, ಇನ್ಯಾವುದಾದ್ರೂ ಇರ್ಬೋದು, ಇವೆಲ್ಲವೂ ಕೂಡ ದೂರಾಗ್ತಕ್ಕಂತಹ, ನಿಮ್ಮನ್ನು ಕಾಡದೇ ಇರ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ವರಮಹಾಲಕ್ಷ್ಮಿ ಹಬ್ಬ, ಜನ್ಮಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಆಯಿತಾ, ಆಮೇಲೆ ಇನ್ನೇನು ನೂಲ ಹುಣ್ಣಿಮೆ, ಆಮೇಲೆ ಗೌರಮ್ಮ ಬರ್ತಾ ಇದ್ದಾಳೆ, ಆಮೇಲೆ ಮಂಗಳಗೌರಿ, ಗಣೇಶ ಚತುರ್ಥಿ, ಹೀಗೆ ಸಾಲು ಸಾಲು ಹಬ್ಬಗಳನ್ನು ನೀವು ಆಚರಿಸಿ ಸಂಭ್ರಮ ಸಂತೋಷದಿಂದ ಈ ಆಗಸ್ಟ್ ತಿಂಗಳನ್ನು ಕಳೀರಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ, ಕುಂಭರಾಶಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ನನ್ನ ಇಷ್ಟ ದೈವದಲ್ಲಿ ಬೇಡ್ಕೊಳ್ತೀನಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.